ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಹೇ, ಹುಡುಕ್ರು ಆ ಚೋಟ ರಾವಣನ ಎಂದು ರಾಮದೇವ್ ಕುರ್ಚಿ ಒಂದರ ಮೇಲೆ ಕುಳಿತಾಗ ಇದ್ದ ನಾಲ್ಕು ಜನ ಆಳುಗಳು ಪ್ರತಿ ಸಂಧಿ ಬಂದಿಯನ್ನು ಬಿಡದ ಹಾಗೆ ಹುಡುಕಲು ಶುರು ಮಾಡ್ತಾರೆ. ಆದರೆ ಪುಟಾಣಿ ಮಾತ್ರ ಸಿಗೋದೇ ಇಲ್ಲ. ಒಂದು ಅರ್ಧ ಗಂಟೆಯ ನಂತರ ಎಲ್ಲರೂ ಬಾಸ್ ಎಲ್ಲೂ ಇಲ್ಲ ಚೋಟು ಎಂದು ಹೇಳುವಾಗ, ಇಲ್ವಾ, ಇಲ್ಲಿರೋ ಗೇಟ್ನಿಂದ ಈಚೆ ಹೋಗದ ಮಗು ಏನು ಮಾಯ ಆಗುತ್ತಾ, ಸರಿಯಾಗಿ ಹುಡುಕಿ ಎಂದವನು ಒಂದೆರಡು ನಿಮಿಷ ಆಲೋಚನೆ ಮಾಡಿ ಎಲ್ಲೂ ಇಲ್ಲದ ಮಗು ಎಲ್ಲಿದೆ ಅಂತ ನಾನು ತೋರಿಸ್ತೀನಿ ಎನ್ನುತ್ತಾ ತಾನು ಕುಳಿತಿದ್ದ ಕುರ್ಚಿಯಿಂದ ಎದ್ದು, ಸಿಂಹದ ಮರಿನ ಹಿಡಿಯೋದು ಒಂದು ಕಲೆ, ಹೇಗೆ ಅಂತ ನಾನು ತೋರಿಸ್ತೀನಿ ಎನ್ನುತ್ತಾ ಅವನ ಹಿಂದಿದ್ದ ಕುರ್ಚಿ ಎಳೆದು ಬಿಸಾಡಿ ಅದರ ಪರದೆ ಸರಿಸಿದನು. ಸರಿಸಿದ ಕೂಡಲೇ ಕಂಡಿದ್ದು ಗುಳಿ ಕೆನ್ನೆ ತೋರುತ್ತಾ ನಿಂತಿದ್ದ ಚೋಟು. ಆ ಆಳುಗಳು ಎಲಾ ಇವನ ಇಲ್ಲೇ ಇದೆಯೇನೋ ಎಂದು ಹತ್ರ ಬರಬೇಕು, ಕಂಪ್ಯೂಟರ್ ಚಾರ್ಜರ್ ಹಿಡಿದು ರಪ್ಪೆಂದು ಬಾರಿಸಿದ ಚೋಟು ಪುಸುಕ್ಕೆಂದು ಓಡಲು ಶುರು ಮಾಡಿದನು. ಅವನನ್ನು ಹಿಡಿಯಲು ಮತ್ತು ಮೂವರು ಹಿಂಬಾಲಿಸಿದಾಗ ಸಣ್ಣ ಪುಟ್ಟ ಟೇಬಲ್ ಅಡಿಯೆಂದು ಹಾದು ಹೋಗುವ ಪುಟಾಣಿ ಕೈಗೆ ಸಿಕ್ಕಿದ ಮೌಸು, ಲಾನ್ ವೈರು ಎನ್ನದೇ ಸಿಕ್ಕಿಬಿದ್ದಿದ್ದನ್ನೆಲ್ಲ ಎಸೆಯಲು ಆರಂಭಿಸಿದ. ಅವರು ರೇಗುತ್ತಾ ಅವನು ಈ ಟೇಬಲಿಂದ ಆ ಟೇಬಲ್ ಅಡಿಗೆ ಬಂದಾಗ, ಬಾ ಬಾ ಮರಿ, ಈಗ ತಪ್ಪಿಸ್ಕೊಳ್ಳೋಕೆ ಅಸಾಧ್ಯ ನೀನು ಎಂದು ಕೈ ತೋರಲು, ಸಣ್ಣ ಗಡ್ಡಪ್ಪ ಕೈ ಕೊಟ್ಟು ಕರ್ಕೊಳ್ಳಿ ಎಂದನು ಮುಗ್ಧ ನೋಟ ಬೀರಿ. ಅವನು ಕೈ ಕೊಟ್ಟಾಗ ಸೂಜಿಯಲ್ಲಿ ಚುಚ್ಚಿ ಮತ್ತೆ ಓಡಲು ಶುರು ಮಾಡಿದ್ದನು ಚೋಟು. ಮೊದಲೇ ಅದೊಂದು ಡಿಸೈನರ್ ಕಂಪನಿ ಅಲ್ವಾ, ಹೀಗಾಗಿ ಸೂಜಿ ದಾರ ಕೂಡ ಇದ್ದಿದ್ದೆ. ಅವನು ಆಹ್ ಎಂದು ಚೀರುವಾಗ ಇನ್ನಿಬ್ಬರು ಪುಟಾಣಿಯನ್ನು ಹಿಂಬಾಲಿಸಿದ್ರು. ಚೋಟು ಈಗ ಓಡ್ತಾ ಕೆಳಗಡೆ ಇದ್ದ ಮ್ಯಾಟನ್ನು ಹಿಡಿದು ಎಳೆಯುವೆ ಎನ್ನುವಂತೆ ಆ್ಯಕ್ಟ್ ಮಾಡಲು ಅವರು ಬಂದಿದ್ದ ಅರ್ಧ ದಾರಿಯಿಂದ ಓಡಲು ಆಗದೆ ಬರಲು ಆಗದೆ ಒದ್ದಾಡ್ತಿದ್ರು. ಇದನ್ನು ಕೂತಲ್ಲೇ ಗಮನಿಸುವ ರಾಮದೇವ್, ಹಲೋ, ಹೌದು, ಯುವರಾಜ್ ಸಿಂಹಾದ್ರಿನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರಾ? ಯಾಕ್ರೋ, ಯಾಕೆ ಹೇಳಿದ್ನಲ್ಲ ಸಾಯೋ ಹಾಗೆ ಹೊಡಿಬೇಡಿ ಅಂತ, ಯಾಕ್ರೋ ಹಾಗೆ ಮಾಡಿದ್ರಿ? ವಿರಾಜ್ ಸಿಂಹಾದ್ರಿ ಸತ್ರೆ ಪಾಪ ಚೋಟ ರಾವಣ್ ಅವನಪ್ಪನ್ನ ಲೈಫ್ ಲಾಂಗ್ ನೋಡೋಕೆ ಆಗೋದಿಲ್ವಲ್ರೋ ಎಂದು ಪುಟಾಣಿ ಗಮನವನ್ನು ತನ್ನೆಡೆಗೆ ಬರುವಂತೆ ಮಾಡಿದ್ದ. ವಿರಾಜ್ ಸಿಂಹಾದ್ರಿ ಎಂದಿದ್ದು ಕೇಳಿ ಪುಟಾಣಿ ಮ್ಯಾಟ್ ಬಿಟ್ಟು ರಾಮದೇವ್ ಬಳಿಗೆ ಓಡಿ ಬಂದಿತ್ತು. ಪಪ್ಪಂಗೆ ಏನಾಯಿತು ಎಂದು ಕಣ್ಗಳನ್ನು ತುಂಬಿಕೊಂಡು ಕೇಳಿತ್ತು. ಅವನಿಗೆ ಚೋಟು ವೀಕ್ನೆಸ್ ಅಪ್ಪ ಎಂದು ತಿಳಿದ ಕಾರಣ, ಅವನಿಗೆ ಟ್ರೀಟ್ಮೆಂಟ್ ಕೊಡಬೇಡ ಅಂತ ಹೇಳ್ರಿ, ಅವನ ಮಗ ನನ್ನ ಶೂ ಒರೆಸಿದ್ರೆ ಮಾತ್ರ ಟ್ರೀಟ್ಮೆಂಟ್ ಕೊಡಿಸೋಣ, ಇಲ್ಲ ಅಂದರೆ ವಿರಾಜ್ ಸಿಂಹಾದ್ರಿ ಸತ್ರೆ ಸಾಯ್ಲಿ ಎಂದನು ನಕ್ಕು. ಚೋಟುಗೆ ಎಲ್ಲ ಅರ್ಥ ಆಗ್ತಾ ಇತ್ತು. ತನ್ನ ಪಪ್ಪನಿಗೇನೋ ಆಗಿದೆ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕೆ ರಾಮದೇವ್ ಬಿಡ್ತಿಲ್ಲ, ತಾನು ಶೂ ಒರೆಸಿದ್ರೆ ಟ್ರೀಟ್ಮೆಂಟ್ ಕೊಡಿಸ್ತಾನೆ ಎಂದು ಎಲ್ಲ ಅರ್ಥ ಮಾಡ್ಕೊಳ್ತಾ, ಓಯ್ ನನ್ನ ಪಪ್ಪಂಗೆ ಟ್ರೀಟ್ಮೆಂಟ್ ಕೊಡಿಸು, ಪಪ್ಪನಿಗೇನೋ ಮಾಡಬೇಡ ಪ್ಲೀಸ್ ಎಂದು ಕೇಳ್ಕೊಂಡನು. ನನಗೂ ಇಷ್ಟ ಇಲ್ಲ, ಆದರೆ ಏನು ಮಾಡೋದು, ನೀನು ನನ್ನ ಶೂ ಪಾಲಿಷ್ ಮಾಡ್ತಿಲ್ವಲ್ಲ ನೀನು ಶೂ ಪಾಲಿಷ್ ಮಾಡೋದು ನಾನು ವೀಡಿಯೋ ಮಾಡ್ಕೋಬೇಕು, ಆಗಲೇ ನನಗೆ ಸಮಾಧಾನ ಅಂತ ಹೇಳಿದ್ನಲ್ಲ. ನೀನು ಕೈಗೆ ಸಿಗದ ಹಾಗೆ ಇಲ್ಲಿ ಚೂಟಾಟ ಆಡ್ತಿದ್ಯಾ, ನನಗೆ ಬೋರ್ ಆಗ್ತಿದೆ. ಅಲ್ಲಿ ನಿಮ್ಮಪ್ಪ ಶೂ ಪಾಲಿಷ್ ಮಾಡಲ್ಲ ಅಂದಿದ್ದಕ್ಕೆ ನಮ್ಮ ಕಡೆಯವರು ಕರೆಂಟ್ ಶಾಕ್ ಕೊಟ್ಟು ಸಾಯೋ ಹಾಗೆ ಮಾಡಿದ್ದಾರೆ. ಅವ್ನು ಉಳಿಬೇಕು ಅಂದರೆ ನೀನು ಎಂದು ರಾಮದೇವ್ ಹೇಳುವಾಗಲೇ ನಾನು ಶೂ ಪಾಲಿಷ್ ಮಾಡ್ತೀನಿ, ಪಪ್ಪಂಗೆ ಟ್ರೀಟ್ಮೆಂಟ್ ಕೊಡಿಸಿ ಪ್ಲೀಸ್ ಎಂದನು ಚೋಟು. ಪಪ್ಪ ಅಂದರೆ ಹೇಳೋಕ್ಕಾಗದಷ್ಟು ಪ್ರೀತಿ ಅದಕ್ಕೆ. ಹೌದಾ, ನೀನು ಸರಿಯಾಗಿ ಶೂ ಪಾಲಿಷ್ ಮಾಡಿಲ್ಲ ಅಂದರೆ ಎಂದು ರಾಮದೇವ್ ಕೇಳುವಾಗ ನಾನು ನೀಟಾಗಿ ಮಾಡ್ತೀನಿ, ಮಾಮು ನನಗೆ ಶೂ ಪಾಲಿಷ್ ಮಾಡ್ಕೊಳ್ಳೋದು ಹೇಳ್ಕೊಟ್ಟೋರೆ ಎಂದ. ಹೌದಾ, ಮಾಡು ಎಂದು ಕುಳಿತು ಚೋಟು ಮುಂದೆ ಕಾಲು ಚಾಚಿದನು ರಾಮದೇವ್. ಪಾಲಿಷ್ ಮಾಡೋ ಬಾಕ್ಸ್ ಎಂದು ಚೋಟು ಕೇಳಲು ಬಾಕ್ಸ್ ಎಲ್ಲ ಇಲ್ಲಿಲ್ಲ, ಬಟ್ಟೆ ಎಲ್ಲ ಒರೆಸು ಎಂದನು ರಾಮದೇವ್. ಯಾವ ಬಟ್ಟೆ ಎಂದು ಚೋಟು ಕೇಳುವಾಗ ನಿನ್ನ ಶರ್ಟ್ ತೆರೆದು ಒರೆಸು ಎಂದ. ಈಗ ಎಲ್ಲರೂ ನಕ್ಕಿದ್ರು. ಚೋಟುಗೆ ಮುಜುಗರ ಆಯಿತು. ಶರ್ಟಲ್ಲಿ ಯಾರಾದರೂ ಶೂ ಪಾಲಿಷ್ ಮಾಡ್ತಾರಾ ಎಂದು ಗುಡುಗಿದ. ಸರಿ, ನಿನ್ನ ಪಪ್ಪನ ಜೀವ ಎಂದು ಮೊಬೈಲ್ ಇಟ್ಕೊಂಡಾಗ ಬೇಡ ಮಾಡ್ತೀನಿ ಎಂದು ಶರ್ಟ್ ಗುಂಡಿ ತೆರೆಯಲು ಶುರು ಮಾಡಿದನು ಚೋಟು. ಅಲ್ಲಿದ್ದವರೆಲ್ಲ ಚೋಟು ಕಡೆ ಕೈ ಮಾಡಿ ನೋಡಿ ನಗ್ತಿದ್ರು. ಒಬ್ಬ ವಿಡಿಯೋ ಮಾಡ್ಕೊಳ್ತಾ ಇದ್ದ. ರಾಮದೇವ್ ಅಂತೂ ಪುಟ್ಟ ಮಗು ಎಂದು ನೋಡದೆ ಆ ಮಗುವಿನ ತಂದೆಯ ಮೇಲಿಂದ ಮುದ್ದಿಗೆ ಶೂ ಪಾಲಿಷ್ ಮಾಡಿಸ್ಕೊಳ್ಳೋಕೆ ಕಾತುರದಿ ಕಾಯ್ತಿದ್ದ. ತೆಗಿ ತೆಗಿ ಬೇಗ ಎಂದು ರಾಮದೇವ್ ಜೋರಾಗಿ ನಗುತ್ತಾ ಹೇಳೋದಕ್ಕೂ ಪುಟಾಣಿ ಶರ್ಟ್ ಇನ್ನೇನು ಕಳಚಬೇಕಿತ್ತು. ಅಷ್ಟರಲ್ಲಿ ರಾಮದೇವ್ ಕುಳಿತಿದ್ದ ಚೇರ್ ಪಲ್ಟಿ ಹೊಡೆದಿತ್ತು. ಕಣ್ಮುಚ್ಚಿ ತೆರೆಯುವಷ್ಟರಲ್ಲಿ ಆದ ಅನಾಹುತಕ್ಕೆ ಕಾರಣ ಯಾರು ಎನ್ನುವಂತೆ ಎಲ್ಲರೂ ನೋಡುವಾಗ ಕಂಡಿತು 6 ಅಡಿಯ ಸಿಂಹ. ಪುಟಾಣಿ ಚೋಟು ಕೈಯಿಂದ ಪಾದ ಮುಟ್ಟಿಸ್ಕೊಳ್ಳೋಕೆ ನೋಡಿದ ರಾಮದೇವ್ ಈಗ ಚೋಟು ಪಾದದ ಮುಂದೆ ದೀರ್ಘ ನಮಸ್ಕಾರ ಹಾಕುವ ಹಾಗೆ ಮಲಗಿದ್ರೆ ಪುಟಾಣಿ ಮುಖದಲ್ಲಿ ತನ್ನ ಬಿಎಂನ ನೋಡಿದ ಖುಷಿ ಮರಳಿತ್ತು. ಮಕ್ಕಳು ದೇವರ ಸಮಾನ, ಮಕ್ಕಳ ಕಾಲಿಗೆ ನಮಸ್ಕಾರ ಮಾಡೋದು ತಪ್ಪಲ್ಲ, ಆದರೆ ಮಕ್ಕಳ ಕೈಯಲ್ಲಿ ಪಾದ ಮುಟ್ಟಿಸ್ಕೊಳ್ಳೋಕೆ ಧೈರ್ಯ ಮಾಡಿದ್ದು ತಪ್ಪು ಎನ್ನುವ ವಿರಾಜ್ ನೇರವಾಗಿ ಬಂದು ನಿಂತಿದ್ದು ಮಾತ್ರ ರಾಮದೇವ್ ಕೈ ಮೇಲೆ. ಆ ಎಂದು ರಾಮದೇವ್ ಪೇಚಾಡುವಾಗ Chotu, are you all right ಎಂದು ಕೇಳಿದನು LP. BM I love you ಎಂದು ಕಂಗಾಲಾದ ಹಾಗೆ ಮುಖ ಮಾಡಿ ಅಪ್ಪಿದನು ಚೋಟು. ಅವನೆತ್ತರಕ್ಕೆ ಕೂರುತ್ತಾ ಮೊಣಗಾಲಲ್ಲೇ ರಾಮದೇವ್ ಅಂಗೈ ಮೇಲೆ ಊರಿ ಕೂರುವ ವಿರಾಜ್ ತನ್ನ ಮಗನನ್ನು ಅಪ್ಪಿ I love you ಕಂದ ಎಂದು ಹಣೆಗೆ ಮುತ್ತಿಟ್ಟ. ನನಗೆ ನೀವು ಕೊಟ್ಟ ವಾಚಲ್ಲ ಇದ್ದಿದ್ರೆ ನನ್ನ ಲೊಕೇಶನ್ ನಿಮಗೆ ಗೊತ್ತಾಗ್ತಾ ಇರಲಿಲ್ಲ ಅಲ್ವಾ BM ಎಂದು ಕೇಳಲು ಚೋಟು, ನೀನೆಲ್ಲೇ ಇದ್ರೂ ಈ BMಗೆ ಗೊತ್ತಾಗುತ್ತೆ, ಯಾಕಂದರೆ BM ಮನಸ್ಸೆಲ್ಲ ನಿನ್ನ ಕಡೆಗೆ ಇರುತ್ತೆ ಎಂದು ಅಪ್ಪಿದನು ವಿರಾಜ್. ಹಾಗೆ ಏನೂ ತಿಂದಿಲ್ಲ ಅಲ್ವಾ ನೀನು ಎಂದು ಕೇಳಲು ಇಲ್ಲ BM, ಅಜ್ಜಿ ನನ್ನ ಚೋಟ ಬಕಾಸುರ ಬೇರೆ ಮಾಡಿಬಿಟ್ಟಿದ್ದಾರೆ, ಹಸಿವಾಗ್ತಿದೆ ಎಂದು ಪುಟ್ಟ ಹೊಟ್ಟೆ ಮುಟ್ಟಿಕೊಂಡು ಹೇಳಿದಾಗ, ಆಯ್ನೋ ನನ್ನ CMಗೆ ಯಾವಾಗ ಹಸಿವಾಗುತ್ತೆ ಅಂತ ಗೊತ್ತಾಗಲ್ವ ನನಗೆ, ಅದಕ್ಕೆ ನೋಡಿಲಿ ಎಂದು ಫ್ರೂಟ್ ಕೇಕು, ಲೇಸು ಹಾಗೆ ಪುಟಾಣಿಗೆ ಇಷ್ಟವಾದ ಕೋಕ್ ಇರುವ ಬ್ಯಾಗ್ನ ಬೆನ್ನಿಂದೆ ತೆರೆದು ಕೈಗೆ ಕೊಟ್ಟು, ಇದೆಲ್ಲ ತಿಂತ ಅಲ್ಲಿ ಕೂತಿರಿ, ನಾನು ಒಂದು ಕೈ ನೋಡಿ ಬರ್ತೀನಿ ಅವರನ್ನೆಲ್ಲ ಎಂದು ಮಗನನ್ನು ಹೊತ್ಕೊಂಡು ಬಂದು ಅಲ್ಲೇ ಟೇಬಲ್ ಮೇಲೆ ಕುಳ್ಳಿರಿಸಿ, ಓಕೆನಾ CM ಎಂದಾಗ ಡಬಲ್ ಓಕೆ BM ಎಂದು ತಿನ್ನಲು ಶುರು ಮಾಡಿದನು ಚೋಟು. ಅವನನ್ನು ಕೂರಿಸಿ ತನ್ನ ಮೈ ಮುರಿಯುವ ವಿರಾಜ್ ಗಮನ ಈಗ ಈ ಆಳುಗಳ ಕಡೆಗೆ ಹಾರಿತು. ಅವನು ಬಂದ ಸ್ಟೈಲ್ ನೋಡಿ ಅದರಲ್ಲೂ ರಾಮದೇವ್ನ ಓಡಿಸಿ ಪುಟಾಣಿಗೆ ತಿಂಡಿ ಕೊಟ್ಟು ಕೂರಿಸಿದ ಗತ್ತು ಕಂಡು ಅರ್ಧ ಟುಸ್ ಪಟಾಕಿ ಆಗಿದ್ರು ಆ ಆಳುಗಳು. ತನ್ನ ಕೈನ ಉಳಿಸಿಕೊಂಡು ಮೇಲೇಳುವ ರಾಮದೇವ್, ಏನ್ರೋ ನೋಡ್ತಾ ಇದ್ದೀರಾ, ಹೊಡೆದಾಕ್ರೋ ಅವನನ್ನು ಎಂದು ಹೇಳಿದಾಗ ಆ ಎಂದು ರೋಷ ತೋರುತ್ತಾ ತಮ್ಮ ಚಾಕು ತೆರೆದು ಅವನ ಮೇಲೆ ಪ್ರಹಾರ ಮಾಡಲು ಶುರು ಮಾಡಿದರು. ಅರೆ ವಿರಾಜ್ಗೆ ಇವೆಲ್ಲ ಯಾವ ಲೆಕ್ಕ? ಚಾಕುವಿನಿಂದ ತಿವಿಯಲು ಬಂದವನ ಕೈ ತಿರುಚುತ್ತಾ ಚಾಕು ಬೀಳಿಸಿದ. ಇದನ್ನು ನೋಡಿದ ಚೋಟು, BM ಈಗ ಗಡ್ಡಪ್ಪ ನನಗೆ ನೀರು ಕೊಡಿ ಅಂದರೆ ಕೊಡಲ್ಲ ಅಂದ್ರು BM ಎಂದು ಚಾಡಿ ಹೇಳಿದ. ಅದನ್ನು ಕೇಳಿದ್ದೆ, ಹೌದಾ, ನನ್ನ CMಗೆ ನೀರು ಕೊಡಲ್ಲ ಅಂತೀಯೇನೋ ಎಂದವನು ಅಲ್ಲೇ ಇದ್ದ ಗಾಜಿನ ಬಾಟಲ್ನ ತೆಗೆದುಕೊಂಡು ತಲೆ ಮೇಲೆ ಬಾರಿಸಿದ್ದ. ಆ ಏಟಿಗೆ ಆ ಆಳು ಮತ್ತೇಳದ ಹಾಗೆ ನೆಲ ಸೇರಿದ. ಒಬ್ಬೊಬ್ಬರನ್ನು ವಿರಾಜ್ ಉರುಳಿಸುತ್ತಿದ್ರೆ ಚೋಟು ಚಪ್ಪಾಳೆ ತಟ್ಟುತ್ತಾ, ಶಬಾಷ್ BM, super BM, wow BM, ಇದು ಫೈಟ್ ಅಂದರೆ ಎಂದು ಮಜಾ ತಗೊಳ್ತಾ ಇದ್ದನು. ಇನ್ನೊಬ್ಬ ಹಗ್ಗ ಹಿಡಿದು ವಿರಾಜ್ನ ಬೇಟೆಯಾಡುವ ಹಾಗೆ ಬಂದಾಗ, ಬಲೆ ಬೀಸಿದ ಕೂಡಲೇ ಸಿಗೋಕೆ ನಾನೇನು ನಿನ್ನ ಬಾಸ್ ಹಾಕುವ ಬಿಸ್ಕಟ್ ತಿನ್ನೋ ನಿನ್ನಂಥ ನಾಯಿ ಅಂದ್ಕೊಂಡ್ಯೇನೋ? ಸಿಂಹ, ಮಾಮೂಲಿ ಸಿಂಹ ಅಲ್ಲ, ಬೇಟೆಯಾಡೋಕೆ ಬರುವ ಬೇಟೆಗಾರರನ್ನೇ ನುಂಗಾಕುವ ತಾಕತ್ತಿರುವ ಸಿಂಹ ಎನ್ನುತ್ತಾ ಅದೇ ಹಗ್ಗವನ್ನು ಅವನ ಕೈಗಳಿಗೆ ಕಟ್ಟಿ ಹೇಳುತ್ತಾನೆ ವಿರಾಜ್. ಇದನ್ನು ನೋಡ್ತಾ, BM ಇವರು ನನ್ನ ಬಾಯಿ ಕರ್ಚಿಫ್ ಕಟ್ಟೋಕೆ ಬಂದಿದ್ರು, ಬಿಡಬೇಡಿ ಇವರನ್ನ ಎಂದು ಚೋಟು ಚಾಡಿ ಹೇಳಲು, ಹೌದಾ ಮಗನೇ, ಈಗಿದೆ ನೋಡು ಎನ್ನುವ ವಿರಾಜ್ ಅದೇ ಹಗ್ಗದಲ್ಲಿ ಅವನ ಬಾಯಿ ಕಟ್ಟಿ ಕೈಕಾಲು ಕಟ್ಟಿ ಮೂಲೆಗೆ ಕೂರಿಸಿದ. ಅವನು ಕಟ್ಟಿದ ಹಗ್ಗದಿಂದ ಪ್ರಾಣ ಹೋಗಿಲ್ಲ ಪುಣ್ಯ ಎನ್ನುವಂತೆ ಅವನು ಮೂಲೆ ಸೇರಿದನು. ನಂತರ ವಿರಾಜ್ ಮೇಲೆ ವೈನ್ ಬಾಟಲ್ ಹಿಡಿದು ಇಬ್ಬರು ಪ್ರಹಾರ ಮಾಡ್ತಾ ವಿರಾಜ್ ಹಣೆಗೆ ಕೂಡ ಗಾಯ ಮಾಡ್ತಾರೆ. ತಕ್ಷಣ ಚೋಟು, BM ಹುಷಾರು, ಅವರಿಬ್ರು ನನ್ನ ಪಪ್ಪನ ಹೆಸರು ಹೇಳಿ ಪಪ್ಪ ಇದ್ದಾರೆ ಅಂತ ಸುಳ್ಳು ಹೇಳಿ ಕಿಡ್ನಾಪ್ ಮಾಡಿದ್ರು, ಸುಮ್ಮನೆ ಬಿಡಬೇಡಿ ಅವರನ್ನ ಎಂದನು ಆತಂಕದಿ. ಇದನ್ನ ಕೇಳಿದ ವಿರಾಜ್ ಕೋಪ ಹೆಚ್ಚಾಯಿತು. ತನ್ನ ಮಗನನ್ನ ಟ್ರಾಪ್ ಮಾಡಿದ್ದು ತನ್ನ ಹೆಸರು ಹೇಳೇ ಎಂದು ಅವರಿಬ್ಬರಿಗೂ ಮುಷ್ಟಿ ಮಾಡಿ ಮೂತಿ ಮೂತಿಗೆ ಎರಡೆರಡು ಬಿಟ್ಟ. ಅವನ ಒಂದೊಂದು ಹೊಡೆತಕ್ಕೂ ಮೂರು ಲೋಕ ಕಾಣಿಸ್ತಿತ್ತು ಅವರೆಲ್ಲರಿಗೂ.
ಪಪ್ಪನ್ ತೋರಿಸ್ತೀನಿ ಅಂತ ನಾಟಕ ಮಾಡಿ ಟ್ರಾಪ್ ಮಾಡ್ತೀರೇನೋ ಟ್ರಾಪ್ ಮಾಡ್ತೀರಾ ಎಂದು ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಬಾರಿಸುವಾಗ ಅವರಿಬ್ಬರು ಅರೆಬರೆ ಸಾವಿನ ಚಾರಿಗೆ ಹೋಗಿ, ಬಿಟ್ಬಿಡಿ ಸರ್, ಗೊತ್ತಾಗದೆ ಹಣದಾಸೆ ಮಾಡಿಬಿಟ್ವಿ, ಬಿಟ್ಬಿಡಿ ಎಂದು ಬೇಳಾಡ್ತಾರೆ. ಅಷ್ಟರಲ್ಲಿ ಆ ರಾಮದೇವ್ ದೊಡ್ಡ ಕಂಪ್ಯೂಟರ್ ಒಂದನ್ನು ತಂದು ವಿರಾಜ್ ಹಿಂದೆಳೆಗೆ ಗುದ್ದು ಬಿಡ್ತಾನೆ. ಆ ಏಟಿಗೆ ವಿರಾಜ್ ತಲೆ ಕೂಡ ಸುತ್ತುವಂತಾಗತ್ತೆ. ಆದರೂ ತನ್ನ ಸಿಟ್ಟು ಕೋಪದಿಂದ ರಾಮದೇವ್ ಕಡೆಗೆ ತಿರುಗಿ, ನನ್ನ ಮಗನ ಕೈಯಿಂದ ಶೂ ಪಾಲಿಶ್ ಮಾಡ್ಕೊಳ್ಳುವಷ್ಟು ಧೈರ್ಯನೇನೋ ನಿನಗೆ ಎನ್ನುತ್ತಾ ರಾಮದೇವ್ ಪಾದವನ್ನು ನೋಡಿದವನು, ನಿನ್ನ ಬದುಕಲ್ಲಿ ಶೂ ಹಾಕಿ ನಡಿಬಾರ್ದು ಮಗನೇ, ಆಗ ಮಾಡ್ತೀನಿ ಎಂದವನೇ ಹಿಂದೂ ಮುಂದೂ ಯೋಚಿಸದೆ ರಾಮದೇವ್ ಕಾಲಿಗೆ ಕೈ ಹಾಕಿ ಕಾಲು ಮೇಲೆ ತಲೆ ಕೆಳಗೆ ಮಾಡಿ, ಇನ್ಯಾವತ್ತೂ ಶೂ ಪಾಲಿಶ್ ಅಲ್ಲ, ಶೂ ಹಾಕಿ ನಡಿಲೇಬಾರ್ದು ಮಗನೇ ನೀನು ಎನ್ನುತ್ತಾ ಬಲಗಾಲನ್ನು ತುರಿಚು ಬಿಟ್ಟಿದ್ದ ವಿರಾಜ್. ಆ ನೋವಿಗೆ ರಾಮದೇವ್ ನರಕವನುಭವಿಸಿ, ಬಿಡು ಬಿಡು, ನಿನ್ನ ತಂಟೆಗೆ ನಿನ್ನ ಮಗನ ತಂಟೆಗೆ ಬರಲ್ಲ ಬಿಡು ಎಂದು ಕೇಳ್ಕೊಳ್ಳೋ ಹಾಗೆ ಕೈ ಮುಗಿದ್ರು ವಿರಾಜ್ ಕೋಪ ಮಾತ್ರ ಕಮ್ಮಿನೇ ಆಗಲಿಲ್ಲ. ಅವನ ಕೋಪ ಕಂಡು ಪುಟಾಣಿ ಕೂಡ ಹೆರೆದು ಬಿಟ್ಟಿತ್ತು. ಆದರೆ ಆ ಜಾಗಕ್ಕೆ ಪೊಲೀಸರ ಜೊತೆಗೆ ಓಡೋಡಿ ಬರುವ ಸಿರಿ, ವಿರಾಜ್ ಸರ್ ಬಿಡಿ ಅವರನ್ನು, ಬಿಡಿ ವಿರಾಜ್ ಸರ್ ಎಂದು ಬಂದು ತಡೆಯುತ್ತಾಳೆ. ಯಾವಾಗ ಸಿರಿ ಬಂದು ವಿರಾಜ್ ಕೈ ಹಿಡಿದು ತಡೀತಾಳೋ ಆಗಲೇ ಅವನು ರಾಮದೇವ್ ಕಾಲು ಬಿಡ್ತಾನೆ. ಅವಳ ಹಿಂದೆಯೇ ಪೊಲೀಸರು ಹಾಗೆ ಅಜ್ಜಿ, ಪರಿ, ವಿದ್ಯುತ್, ರಮಣಕಾಂತ್ ಎಲ್ಲರೂ ಬಂದಿರ್ತಾರೆ. ಅಲ್ಲಿಗೆ ಬಂದ ಪೊಲೀಸರು ಅವರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ. ಆದರೆ ಸಿರಿ ಮಾತ್ರ ವಿರಾಜ್ ಕಡೆ ನೋಡ್ತಾ ಅವನ ಆವೇಶ ರೋಷ ಕಂಡು ಕಂಗಾಲಾದ ಮುಖ ಮಾಡ್ತಾ ನಿಂತಾಗ, ಪಪ್ಪ ಇದ್ದಾನೆ ಅವನು ಇವನೇ ಅಂತ ಹೇಳಿದ್ರೆ ನಮ್ಮ ಮಗ ಇಂಥ ಕಿಡಿಗೇಡಿಗಳ ಬಲೆಗೆ ಬೀಳ್ತಾ ಇರಲಿಲ್ಲ
ಎಂದು ಮೆತ್ತಗೆ ಹೇಳುವ ವಿರಾಜ್,
ಗ್ರಾನಿ ಹೋಗೋಣ
ಎನ್ನುವಾಗ ಬಿಯಂ ಎಂದು ಚೋಟು ಕರೆದಿದ್ದ. ಮಗನ ಕೂಗು ಕೇಳಿ ಅವನ ಬಳಿ ಬರುವ ವಿರಾಜ್, ಎಂದು ಕೇಳಲು 1 ಮಿನಿಟ್ ಎಂದು ತನ್ನ ಸ್ಕೂಲ್ ಬ್ಯಾಗಿಂದ ಕರ್ಚೀಫ್ ತೆರೆದು ಬನ್ನಿ ಇಲ್ಲಿ ಎಂದು ಹತ್ರ ಕರೆದು ಕೂರಿಸ್ಕೊಂಡು ಹಣೆ ಒರೆಸಿ, ಬಿಎಂ ನಿಮಗೆ ಏಟಾಗಿದೆ, ಹಾಗೆ ಹೋಗ್ತಿದ್ದೀರಲ್ಲ?
ಏನ್ ಚೋಟು
ಪಪ್ಪ ನನ್ನ ನಾನು ನೋಡೇ ಇಲ್ಲ, ಅವ್ರು ಬಂದಿಲ್ಲ ಅಂದರೂ ನಾನು ಆರಾಮಾಗಿರ್ತೀನಿ, ಯಾಕಂದರೆ ನನಗೆ ಅಭ್ಯಾಸ ಆಗಿದೆ ಬಿಎಂ. ನಿಮ್ಮನ್ನು ಒಂದಿನ ನೋಡಿಲ್ಲ ಅಂದರೂ ನನಗೆ ಇರೋಕ್ಕಾಗಲ್ಲ, ಯಾಕಂದರೆ ನನಗೆ ನೀವಂದರೆ ತುಂಬ ಇಷ್ಟ. ನೀವು ನನ್ನ ಪಪ್ಪನಾಗೆ ದೂರ ಮಾಡಲ್ಲ ಅಲ್ವಾ
ಎಂದು ಕೇಳ್ತಾ ಕಣ್ ತುಂಬಿಕೊಂಡನು ಚೋಟು. ಅದನ್ನು ಕೇಳಿದ ಮೇಲೆ ಸಿರಿಗೆ ಅರಿವಾಗಿದ್ದು ಚೋಟುಗೆ ವಿರಾಜ್ ತಾನೇ ಅಪ್ಪ ಎಂದು ಇನ್ನೂ ಹೇಳಿಲ್ಲ ಎಂದು. ಆದರೆ ಯಾಕೆಂದು ಮಾತ್ರ ಗೊತ್ತಾಗಲಿಲ್ಲ. ಇಲ್ಲ ಚೋಟು, ನಿನ್ನ ಬಿಎಂ ನಿನ್ನ ದೂರ ಮಾಡ್ಕೊಳ್ಳೋದಿಲ್ಲ
ಎಂದು ಚೋಟು ಹಣೆಗೆ ಮುತ್ತಿಟ್ಟ. ನನಗೆ ಒಂದೊಂದು ಸತಿ ಅನಿಸುತ್ತೆ ನೀವೇ ನನ್ನ ಪಪ್ಪ ಆಗಬಾರ್ದಿತ್ತಾ ಅಂತ. ನನಗೆ ಪಪ್ಪಂಗಿಂತ ನೀವೇ ಜಾಸ್ತಿ ಇಷ್ಟ ಆಗ್ತಿದ್ದೀರಾ ಬಿಎಂ ಎಂದು ಅಪ್ಪಿದಾಗ ಸಿರಿಗೆ ಒಂಥರ ಅನ್ನಿಸ್ತು. ವಿರಾಜ್ ಮಾತ್ರ ಸಿರಿ ಕಡೆ ನೋಡಿ,
ನಿಂಗೆ ಯಾಕೆ ಅರ್ಥ ಆಗ್ತಿಲ್ಲ ಸಿರಿ
ಎನ್ನುವಂತೆ ನೋಟ ಬೀರಿದ. ಆದರೆ ಯಾಕೋ ಅವಳ ಸಿಟ್ಟು ಮಾತ್ರ ತೀರದು. ಆ ಮಾತು ಕೇಳಿದೆ ಚೋಟು ಬಳಿ ಬಂದು ಅವನ ಕೈ ಹಿಡ್ದವಳು,
ಚೋಟು ನಡಿ ಹೋಗೋಣ ಎಂದಳು. ವಿರಾಜ್ಗೆ ಅವಳ ವರ್ತನೆ ಕೊಂಚ ಕೋಪ ತರಿಸ್ತು. ಆದರೂ ಸುಮ್ಮನೆ ನಿಂತಿದ್ದ. ಮಮ್ಮ BM ತುಂಬ ಒಳ್ಳೆಯವರು ಅಂತ ಹೇಳ್ತಾ ಇದ್ನಲ್ಲ, ಈಗ ಗೊತ್ತಾಯ್ತಾ ಎಂದು ಚೋಟು ಕೇಳುವಾಗ ಸಿರಿ ಚೂಪು ನೋಟ ಹರಿಸುತ್ತಾ, ತುಂಬ ಚೆನ್ನಾಗಿ ಗೊತ್ತಾಯ್ತು, ನಿಮ್ಮ BM ಎಷ್ಟು ಒಳ್ಳೆಯವರು ಅಂತ ತುಂಬ ತುಂಬ ಚೆನ್ನಾಗಿ ಗೊತ್ತಾಯ್ತು. ನಿಮ್ಮ BMಗೆ ಎಲ್ಲ ಗೊತ್ತಿದ್ದು ಏನೂ ಗೊತ್ತಿಲ್ಲದ ಹಾಗೆ ನಟನೆ ಮಾಡೋಕ್ಕೆ ಬರುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಮತ್ತೆ ಮೋಸ, ಮತ್ತೆ ನನ್ನ ಭಾವನೆಗಳ ಜೊತೆಗೆ ಆಟ ಆಡೋಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಸಂಪೂರ್ಣವಾಗಿ ಗೊತ್ತಾಯಿತು ಎಂದವಳೇ ವಿರಾಜ್ ಕೈಯಿಂದ ಚೋಟು ಕೈನ ಬಿಡಿಸಿದಾಗ, ಸರಿ ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದೆಯಾ ಎಂದ ವಿರಾಜ್. ಎಲ್ಲ ಗೊತ್ತಿದ್ದು ನನ್ನ ಅವಿವೇಕಿ ಮಾಡಿಬಿಟ್ರು ನೀವು ವಿರಾಜ್ ಸರ್ ಎಂದಳು ಮೆತ್ತಗೆ. ಸತ್ಯ ಮುಚ್ಚಿಟ್ಟು ನೀನು ಈಗ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ಯಾ ಎಂದ. ಆದರೆ ಆ ಸತ್ಯ ನಿಮಗೆ ಹೇಳಿಲ್ಲ ಅಂತ ಪ್ರತಿದಿನ ನರಳ್ತಿದ್ದೆ ಎಂದಳು. ಎಲ್ಲ ಹೇಳೋಕೆ ನೀನ ತಡ ಮಾಡಿದೆ ಎಂದ. ಭಯ, ನಿಮ್ಮ ರೌದ್ರಾವತಾರಕ್ಕೆ ಎಲ್ಲಿ ಬಲಿ ಆಗ್ತೀನೋ ಅನ್ನೋ ಭಯ. ಆದರೆ ಎಲ್ಲ ಗೊತ್ತಿದೆ ಅಂತ ನೀವು ಹೇಳಿದೆ, ಮತ್ತು ನನ್ನ ಭಾವನೆಗಳ ಜೊತೆಗೆ ಆಟ ಆಡಿಬಿಟ್ರಿ ವಿರಾಜ್ ಸರ್ ಎಂದಳು. ಸಿರಿ ಎಂದು ವಿರಾಜ್ ಮತ್ತೇನೋ ಹೇಳೋ ಮುನ್ನವೇ, ನೀವು ಉಪಕಾರಕ್ಕೆ ತುಂಬ thanks, ದಯಮಾಡಿ ಭಾವನೆಗಳ ಜೊತೆಗೆ ಆಟ ಆಡೋದು ನಿಲ್ಲಿಸಿ, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ನಟನೆ ಮಾಡೋದು ನಿಲ್ಲಿಸಿ. ನನ್ನ ಮಗನಿಗಾಗಿ ತುಂಬ ರಿಸ್ಕ್ ತಗೊಂಡಿದ್ದೀರ, ಇನ್ನು ಮುಂದೆ ನಿಮಗೆ ಅಷ್ಟು ರಿಸ್ಕ್ ಕೊಡಲ್ಲ ನಾನು, ನೀವು ನಿಮ್ಮ ಕೆಲಸದ ಕಡೆ ಗಮನ ಕೊಡಿ ಎಂದು ಕೈ ಮುಗಿದು ಅಲ್ಲಿಂದ ಚೋಟುನ ಕರ್ಕೊಂಡು ಹೊರಟೇ ಬಿಟ್ಲು. ತನ್ನ ಕೈ ಮೀರಿ ಹೋಗ್ತಿದ್ದ ಮಗನನ್ನ ನೋಡ್ತಾ ವಿರಾಜ್ ಮನಸ್ಸು ಕಿವುಚಿದ ಹಾಗಾಯಿತು. ಆದರೂ ಯಾಕೋ ಮೌನ ತಾಳಿದನು. ಮುಂದೆ ವಿರಾಜ್ ಸಿರಿ ಬಾಯಿಂದ ಸತ್ಯ ಹೇಳಿಸೋ ಆಲೋಚನೆಯಿಂದ ಸತ್ಯ ಮುಚ್ಚಿಟ್ಟಿದ್ದ. ಆದರೆ ಸಿರಿ ಎಲ್ಲ ಗೊತ್ತಿದ್ದು ಅವಳು ಗೊಂದಲದಲ್ಲಿ ಸಿಲುಕಿ ನರಳೋದು ನೋಡ್ತಾ ವಿರಾಜ್ ಮಜಾ ತಗೊಳ್ತಿದ್ದ ಎಂದು ತಪ್ಪು ತಿಳಿದ್ಲು. ಆದರೆ ಚೋಟು ಮಾತ್ರ ಅಪ್ಪನಿಗಿಂತ BM ಇಷ್ಟ ಎಂದು ನೇರವಾಗಿ ಹೇಳ್ದ. ಈ ಅಪ್ಪ ಮಗನ ಸಂಬಂಧವನ್ನ ಸಿರಿ ಮುರಿಯುತ್ತಾಳಾ, ಜೋಡಿಸ್ತಾಳಾ ನೋಡೋಣ. ಇವತ್ತಿನ ದೊಡ್ಡ ಸಂಚಿಕೆ ನಿಮಗೆ ಹೇಗೆ ಅನ್ನಿಸ್ತು? ತುಂಬ ಡಿಸ್ಟರ್ಬೆನ್ಸ್ ಇತ್ತು, ನನ್ನ ವಾಯ್ಸು ಸರಿಯಾಗಿರಲಿಲ್ಲ, ಎಲ್ಲದರ ನಡುವೆ ನಿಮಗೆ ನಾನು ಎಪಿಸೋಡ್ನ ಕೊಟ್ಟಿದ್ದೀನಿ. ಸೊ ಹೇಗನ್ನಿಸ್ತು ಅಂತ ತಪ್ಪದೇ ಹೇಳಿ ಆಯಿತಾ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡೋ ಪ್ರತಿಯೊಬ್ಬ ಎನರ್ಜಿ ಬೂಸ್ಟರ್ಸ್ಗೂ ತುಂಬ ತುಂಬ thanks. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.